ಅದೊಂದು ಚಿಕ್ಕ ಹಳ್ಳಿ. ಆ ಹಳ್ಳಿಯ ಹತ್ತಿರದಲ್ಲಿ ಒಂದು ದೊಡ್ಡ ಬೆಟ್ಟ. ಆ ಬೆಟ್ಟದ ಮೇಲೊಂದು ಚಿಕ್ಕ ದೇವಾಲಯ. ಆ ದೇವಾಲಯದ ಪೂಜಾರಿಯೇ ದೇವಿಯ ಭಕ್ತನೇ ರಂಗಣ್ಣ. ಆ ದೇವಿಯ ಭಕ್ತ ರಂಗಣ್ಣ ಪೂಜಾರಿ ದಿನಾಲೂ ಆ ದೇವಿಯನ್ನು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಮಂತ್ರೋಚ್ಚಾರಗಳಿಂದ ಗಂಟೆ ಆರತಿಗಳಿಂದ ಪೂಜಿಸುತ್ತಾನೆ. ಈತನಿಗೆ ಮಕ್ಕಳಿಲ್ಲ. ಹೆಂಡತಿ ಹಾಗೂ ಆತ ಮಾತ್ರ ಆ ಆರತಿಯ ತಟ್ಟೆಯಲ್ಲಿ ಬರುವ ದುಡ್ಡಿನಿಂದ ಜೀವನ ಸಾಗಿಸುವ ಅತ್ಯಂತ ಸರಳ ವ್ಯಕ್ತಿ, ಸರಳ ಸ್ವಭಾವ. ರಂಗಣ್ಣನ ಶಾಂತ ಜೀವನದಲ್ಲಿ ಇಂಗ್ಲಿಷ್ ಎಂಬ ಮಹಾರಾಕ್ಷಸಿ ಆತನ ಜೀವನವನ್ನೇ ಅಲ್ಲೋಲ ಕಲ್ಲೋಲ ಮಾಡಿತು. ಏಕೆಂದರೆ ಆ ದೇವಾಲಯದ ಪ್ರಸಿದ್ಧಿ ದಿನೇ ದಿನೇ ಹೆಚ್ಚುತ್ತಾ ಬೇರೆ ಊರುಗಳು, ದೇಶ ವಿದೇಶಕ್ಕೂ ಹಬ್ಬಿತು. ಜನ ಅಲ್ಲಿ ತಾಮುಂದು ತಾಮುಂದು ಎಂದು ಬರಹತ್ತಿದರು. ದೇಶ ವಿದೇಶದಿಂದ ಬರುವ ಆ ಜನರಿಗೆ ಕನ್ನಡ, ಸಂಸ್ಕೃತ ಗೊತ್ತಿಲ್ಲ. ರಂಗಣ್ಣನಿಗೋ ಇಂಗ್ಲಿಷ್ ಗೊತ್ತಿಲ್ಲ. ಆದರೆ ಟ್ರಸ್ಟ್ನವರು ಪದೇ ಪದೇ ಈ ಒಂದು ವಿಚಾರದ ಕುರಿತಾಗಿ ರಂಗಣ್ಣನಿಗೆ ಇಂಗ್ಲಿಷ್ ಕಲಿಯುವುದಾಗಿ ಒತ್ತಾಯಿಸಿದರು. ಆದರೆ ಇಂಗ್ಲಿಷ್ ಕಲಿಯುವುದು ರಂಗಣ್ಣನಿಗೆ ಅಸಾಧ್ಯವಾಯಿತು. ಹೀಗಾಗಿ ಆತ ಕೊನೆಗೆ ತನ್ನ ವೃತ್ತಿಯನ್ನೇ ಬಿಡಬೇಕಾಯಿತು. ಆದರೆ ಈ ವೃತ್ತಿ ಗಂಟೆ ಬಾರಿಸುವುದು, ತಟ್ಟೆಯ ದುಡ್ಡಿನಿಂದ ಜೀವನ ಮಾಡುವುದು ಬಿಟ್ಟರೆ ರಂಗಣ್ಣನಿಗೆ ಬೇರೇನೂ ಗೊತ್ತಿಲ್ಲ. ಇದೇ ಚಿಂತೆಯಲ್ಲಿ ಕೆಲಸ ಬಿಟ್ಟು ಬಂದು ಒಂದು ಕಟ್ಟೆಯ ಮೇಲೆ ಕುಳಿತು ಚಿಂತಿಸತೊಡಗಿದ. ಮನೆಗೆ ಹೋಗಿ ತನ್ನ ಸ್ಥಿತಿಯನ್ನು ಹೆಂಡತಿಗೆ ಹೇಳಬೇಕು ಎನ್ನುವ ಒಂದು ವಿಚಾರಕ್ಕೆ ಬಂದ. ಆದರೆ ಹೇಗೆ ಹೇಳುವುದು ಎಂದು ಆತನಿಗೆ ತಿಳಿಯುತ್ತಿಲ್ಲ. ಇದೇ ಚಿಂತೆಯಲ್ಲಿ ಹೋಗುತ್ತಿರುವಾಗ ತುಂಬ ತಲೆನೋವು ಆದಂತೆ ಆತನಿಗೆ ಭಾಸವಾಯಿತು. ಊರಿನಿಂದ ದೂರ ಇರುವ ಆ ದೇವಾಲಯದ ನಡುವೆ ಯಾವ ಚಹಾದ ಅಂಗಡಿಗಳಾಗಲಿ ತಿನಿಸು ಅಂಗಡಿಗಳಾಗಲಿ ಇಲ್ಲ. ಟ್ರಸ್ಟ್ನವರು ತನ್ನನ್ನು ಕೆಲಸದಿಂದ ತೆಗೆದ ವಿಚಾರವನ್ನು ಹೆಂಡತಿಗೆ ಹೇಳಬೇಕೆಂದು ಬಯಸಿದ. ಆದರೆ ಹೆಂಡತಿ ನೊಂದುಕೊಳ್ಳುತ್ತಾಳೆ ಎಂದು ತಿಳಿದ. ಆದರೂ ಅನಿವಾರ್ಯವಾಗಿ ಚಾಚೂ ತಪ್ಪದೆ ನಡೆದ ಎಲ್ಲ ವಿಷಯವನ್ನು ತಿಳಿಸಿದ. ಆಕೆ ಧೈರ್ಯವಂತೆ. ಅವನಿಗೆ ಸಮಾಧಾನ ಮಾಡಿದಳು. ದೇವಿಯ ಇಚ್ಛೆ ಇದ್ದಂತಾಗಲಿ ಎಂದು ನಾವು ಅದೇ ಒಂದು ದೇವಾಲಯದ ಹಾದಿಯಲ್ಲಿ ನಾಳೆಯಿಂದ ಚಹಾದ ಅಂಗಡಿಯನ್ನು ಮಾಡೋಣ. ದೇವಿ ಇಚ್ಛೆ ಪಟ್ಟರೆ ನಮಗೂ ಎಲ್ಲವೂ ಸಿಗುತ್ತದೆ.
Don't worry, we will manage.
ಏನಾದರೂ ದೇವಿ ದಾರಿ ತೋರಿಯೇ ತೋರುತ್ತಾಳೆಂದು ಗಂಡನಲ್ಲಿ ಭರವಸೆ ಮೂಡಿಸಿದಳು.
We will open a tea stall, we will make something to eat, we will keep our shop.
ಅಂತೆಯೇ ಸುಮಾರು ವರ್ಷಗಳು ಕಳೆದವು. ಅವರ ಭಕ್ತಿಯ ಕಾರ್ಯವೇನೋ ಎಂಬಂತೆ ಆ ಕೆಲಸವನ್ನು ಮಾಡಿದ್ದರಿಂದಾಗಿ ಗಿರಾಕಿಗಳು ಅವರಲ್ಲಿ ತುಂಬಿ ತುಳುಕಿದರು.
Don't worry, we will manage.
ಅವರು ಮಾಡುವ ಪ್ರಸಾದ, ಅವರು ಹೋಟೆಲಿನ ತಿಂಡಿಗಳು, ಅವರ ಚಹಾದ ರುಚಿ ಎಲ್ಲೆಡೆಯೂ ಹಬ್ಬಿತು.
We will open a tea stall, we will make something to eat, we will keep our shop.
ಇವರ ಅಂಗಡಿಯನ್ನೇ, ಹೋಟೆಲುಗಳನ್ನೇ, ರೆಸ್ಟೋರೆಂಟ್ಗಳನ್ನೇ ಹುಡುಕಿಕೊಂಡು ಬಂದು ಜನ ತಿನ್ನುತ್ತಿದ್ದರು. ಹೀಗೆ ಈ ಊರಲ್ಲಲ್ಲದೆ ಬೇರೆ ಊರಲ್ಲೂ ಕೂಡ ಆತನ ಹೋಟೆಲ್, ರೆಸ್ಟೋರೆಂಟ್ಗಳು ತೆರೆದವು. ದೇಶ ವಿದೇಶಗಳಿಂದಲೂ ಕೂಡ ಈತ ಮಾಡುವ ಆ ದೇವರ ಪ್ರಸಾದಕ್ಕೆ ಆರ್ಡರ್ಗಳು ಬರತೊಡಗಿದವು. ಹೀಗೆ ರಂಗಣ್ಣನ ಪ್ರಸಿದ್ಧಿ ಎಲ್ಲೆಡೆ ಹಬ್ಬಿತು. ರಂಗಣ್ಣ ಈಗ ಸಾಮಾನ್ಯ ವ್ಯಕ್ತಿಯಲ್ಲ, ಆತ ಕೋಟ್ಯಾಧೀಶ್ವರ ಮತ್ತು ಬಿಸ್ನೆಸ್ ನಡೆಸುವ ವ್ಯಕ್ತಿಯಾದ. ಒಂದು ಸಲ ವಿದೇಶಿಗರೊಂದಿಗೆ ಆತ ಒಂದು ಒಪ್ಪಂದವನ್ನು ಮಾಡಿಕೊಳ್ಳಬೇಕಾಗಿತ್ತು. ಅದು ಪ್ರಸಾದಕ್ಕೆ ಸಂಬಂಧಿಸಿದಂತೆ. ಆವಾಗ ಆ ವಿದೇಶಿ ವ್ಯಕ್ತಿ ಪೆನ್ನು ಕೊಟ್ಟು ಆ ಇಂಗ್ಲೀಷ್ನಲ್ಲಿರುವ ಒಪ್ಪಂದವನ್ನು ರಂಗಣ್ಣನಿಗೆ ಕೊಟ್ಟ. ನೀವು ಇದಕ್ಕೆ ಸಹಿ ಹಾಕಬೇಕು ಎಂದು ಅದನ್ನು ಓದಲು ತಿಳಿಸಿದ. ಆಗ ರಂಗಣ್ಣ ಹೇಳಿದ, ಒಂದು ವೇಳೆ ನನಗೆ ಇಂಗ್ಲೀಷ್ ಬರುತ್ತಿದ್ದರೆ ನಾನು ಇನ್ನೂವರೆಗೆ ಪೂಜಾರಿಯಾಗಿ ಗುಡಿಯಲ್ಲಿ ಗಂಟೆ ಬಾರಿಸುತ್ತಲೇ ಇರುತ್ತಿದ್ದೆ. ಆದರೆ ನನಗೆ ಇಂಗ್ಲೀಷ್ ಬರಲಿಲ್ಲವೆಂಬ ಕಾರಣಕ್ಕೆ ನಾನು ಈ ಉದ್ಯೋಗಕ್ಕೆ ಬಂದಿದ್ದೇನೆ ಎಂದು ತನ್ನ ಹಳೆಯ ಜೀವನವನ್ನು ನೆನೆದು ನಕ್ಕ. ಇದರಿಂದ ನಮಗೆ ತಿಳಿದು ಬರುವುದೇನೆಂದರೆ, ನಾವು ಮಾಡುವ ಕೆಲಸವನ್ನೇ ದೇವರೆಂದು ತಿಳಿಯಬೇಕು. ಆ ಭಕ್ತಿ ಶ್ರದ್ಧೆಗಳೇ ನಮ್ಮ ಕೆಲಸವನ್ನು ದೈವತ್ವಕ್ಕೆ ಒಯ್ಯುತ್ತವೆ, ನಮಗೆ ಅದರಲ್ಲಿ ಯಶಸ್ಸು ಸಿಗುತ್ತದೆ ಎಂಬುದು ರಂಗಣ್ಣನ ಈ ಕಥೆಯಿಂದ ನಮಗೆ ತಿಳಿದು ಬರುತ್ತದೆ. ನಮ್ಮ ವಿಡಿಯೋಗಳು ಇಷ್ಟವಾದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಬಟನ್ ಒತ್ತಿ.